ಹಲೋ,
ಹಾಂ ಹಲೋ, ನಾವು ರಾಕ್ ಟಿವಿಯಿಂದ ಮಾತಾಡ್ತಿದ್ದೀವಿ. ನೀವು ಅನಿತಾ ಅಲ್ವಾ?
ಈ ನಂಬರ್ ನಿಮಗೆ ಹೇಗೆ ಸಿಕ್ತು?
ಅದು ನಮ್ಮ ಟಿ ವಿ ಹೆಸರು ಹೇಳಿ ಪೊಲೀಸವರಿಂದ ತೊಗೊಂಡ್ವಿ. ನಮ್ಮ ಟಿ ವಿಲಿ ನಿಜಾನ ಗೆಲ್ಲತ್ತೆ ಅನ್ನೋ ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಅದಕ್ಕಾಗಿ ನಿಮ್ಮ ಹತ್ರ ಒಂದು ಇಂಟರ್ವ್ಯೂ ಬೇಕಾಗಿತ್ತು, ಅದಕ್ಕೆ ಫೋನ್ ಮಾಡಿದೆ. ನನ್ನ ಹೆಸರು ಮುರಳಿ.
ಯಾವ ಇಂಟರ್ವ್ಯೂನೂ ಬೇಡ. ಯಾವನೋ ಚಪ್ಲಿಲಿ ಹೊಡೆಯೋದನ್ನ ಮತ್ತೆ ಮತ್ತೆ ಹಾಗೆ ತೋರಿಸ್ತೀರಲ್ಲ, ಸಾಕು. ನೀವ್ ನನ್ನ ಟಿವಿಯಲ್ಲಿ ತೋರಿಸಿದ್ದು ಸಾಕು, ಪ್ಲೀಸ್.
ಛೇ,
Sir.
We are from C B I.
ಹೇಳಿ ಸರ್.
ಹೌದು, ಇವಾಗಿಬ್ರು ಹುಡುಗಿರು ಬಂದು ಹೋದ್ರಲ್ಲ, ಯಾಕೆ ಬಂದಿದ್ರು?
ಹೌದು ಸರ್, ಕೆಲಸ ಕೇಳ್ಕೊಂಡು ಬಂದಿದ್ರು. ಅದರಲ್ಲಿ ಒಂದು ಹುಡುಗಿ ಬ್ಯಾಂಕ್ ರಾಬರ್ಗೆ ಸಂಬಂಧಪಟ್ಟಿದ್ದ ಹುಡುಗಿ ಆಗಿದ್ಲು.
ಓ
ಅದಕ್ಕೆ ನಾನು ಯಾರ ಹತ್ರನಾದರೂ ಇಂಟ್ರೋ ಲೆಟರ್ ತೊಗೊಂಡು ಬನ್ನಿ ಅಂತ ಹೇಳಿದೆ.
ಹ್ಞೂ
Any problem sir?
no, okay, thank you
Hello
sir. ಕೆಲಸಕ್ಕೆ ಟ್ರೈ ಮಾಡಿದ್ದಾರೆ
ಕೆಲ್ಸಕ್ಕ? Something wrong.
Sir.
ಈ ಥರ ಕ್ರೌಡ್ ಇರೋ ಜಾಗದಲ್ಲಿದ್ದರೆ ಅವಳನ್ನ ಮೀಟ್ ಮಾಡಕ್ಕೆ ಬರೋರ್ನ ಯಾರೂ ಡೌಟ್ ಪಡಲ್ಲ ಅಲ್ವಾ? ಕ್ಲೋಸಾಗಿ ವಾಚ್ ಮಾಡಿ.
Okay sir.
ಅದಾದ್ಮೇಲೆ
ಲೈ, ಏನಾಯ್ತು?
ಅನಿತಾ, ಏಯ್ ಒಂದು ನಿಮಿಷ ಯಾರೋ ಬಂದ್ಬಿಟ್ಟೆ.
ಹಾಂ ಹಾಂ.
ಹ್ಞೂ, ಏನ್ರಿ ನೀವು ಅನಿತಾ ತಾನೇ? ನಾನೇ ರೀ ರಾಕ್ ಟಿವಿಯಿಂದ ಅವತ್ತು ನಿಮ್ಮ ಹತ್ರ ಮಾತಾಡಿದ್ನಲ್ಲ ಮುರಳಿ.
ನಾನೇ ಅವತ್ ಬೇಡ ಅಂತ ಹೇಳ್ದೆ ತಾನೆ? ಯಾಕೆ ಸುಮ್ನೆ ನನ್ ಬೆನ್ನಿಂದೆ ಬಿದ್ದಿದ್ದೀರಾ ನೀವು? ನಾನ್ ಕಳ್ಳಿ ಅಂತ ಮತ್ತೆ ನಿಮ್ ಚಾನಲಲ್ಲಿ ಹಾಕ್ ತೋರ್ಸಕ್ಕಾ?
ಏನ್ರಿ ನೀವು ತಪ್ಪು ತಿಳ್ಕೊತಿದ್ದೀರಾ? ನಿಮ್ಮ ಪಕ್ಕ ನ್ಯಾಯ ಇದ್ರೆ ಅದನ್ನ ಈ ಜಗತ್ತಿಗೆ ಸಾರಿ ಹೇಳೋದೇ ನಿಜಾನೇ ಗೆಲ್ಲತ್ತೆ ಅನ್ನೋ ಪ್ರೋಗ್ರಾಮ್.
ಅದೇನೇ ಇದ್ರೂ ಬೇಡ ರೀ, ಅದ್ ಹೋಗಿ ಇನ್ನೊಂದ್ ಸಮಸ್ಯೆನ ಹುಟ್ಟಾಕತ್ತೆ. ಪ್ಲೀಸ್, ದಯವಿಟ್ಟು ಬೇಡ, ಬಾರಿ ಹೋಗೋಣ.
ಹಲೋ ಹಲೋ ಅನಿತಾ, ಯಾಕೆ ಹಿಂಗಿದ್ದಾರೆ?
ಸರಿ ನಡಿ.
Good morning sir.
Good morning. Yes
Sir, home ಸೆಕ್ರೆಟರಿಯಿಂದ ಮೇಲ್ ಬಂದಿದೆ. ವಿಚಾರಣೆನ ಸ್ವಲ್ಪ ಬೇಗ ಮಾಡಕ್ಕೆ ಹೇಳಿದ್ದಾರೆ ಸರ್. ಬೆಂಗಳೂರು ಸಿಟಿಯಲ್ಲಿ ಕಳೆದ ಮೂರು ವರ್ಷದಿಂದ ಫೈವ್ ಟೈಮ್ಸ್ ಬ್ಯಾಂಕ್ ರಾಬರಿ ಆಗಿದೆ ಸರ್. ಒಂದೊಂದು ಬ್ಯಾಂಕಲ್ಲೂ ಕೋಟಿ ಲೆಕ್ಕದಲ್ಲಿ ಲಾಸ್ ಆಗಿದೆ ಸರ್. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಯಾವುದೇ ಕ್ಲೂ ಸಿಕ್ಕಿಲ್ಲ ಸರ್. ಪೊಲೀಸ್ ಎನ್ಕ್ವೈರಿಯಲ್ಲೂ ಯಾವುದೇ ಎವಿಡೆನ್ಸ್ ಸಿಕ್ಕಿಲ್ಲ ಸರ್. ನಾವೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್.
ನಾವು ಟ್ರೇಸ್ ಔಟ್ ಮಾಡ್ತಾನೆ ಇರಬೇಕು. ಕ್ವಿಕ್ಕಾಗಿ ಒಂದು ಎಂಡ್ ಬರುತ್ತೆ.
ಆ ದರೋಡೆಕೋರರಿಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಲಿಂಕ್ ಇದೆ ಅಂತ ನನಗನ್ನಿಸ್ತಿದೆ ಸರ್. ಒಂದ್ ವೇಳೆ ಅವರು ಇಂಡಿಯನ್ ರಾಬಿನ್ಹುಡ್ ಆಗಿರ್ಬೋದಾ ಸರ್? ಪೊಲೀಸ್ ಅವ್ರಿಗೆ ನೀರ್ ಕುಡಿಸ್ತಾರವ್ರು, ಇನ್ ನಮಗೂ ನೀರ್ ಕುಡಿಸ್ತಾರೇನೋ ಅಲ್ವಾ ಸರ್?
ವಿದ್ಯಾ, ಕೇಸ್ ನಾವು ಅಂಡರ್ಟೇಕ್ ಮಾಡಿ ಒನ್ ಮಂತ್ ಒಳಗೆ ಪ್ರೆಷರ್ ಬರೋಕ್ಕೆ ಶುರುವಾಗಿದೆ. ಬೇಡದಿರೋ ವಿಷಯ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡಿ.
ಸಾರಿ ಸರ್, ಬರ್ತೀವಿ ಸರ್.
ನಾವಿನ್ನು ಬರ್ತೀವಿ ಸರ್.